ನಮಸ್ತೆ ಎಲ್ಲರಿಗೂ. ಇವತ್ತಿನ ಬ್ಲಾಗ್ ಬಂದು ಶನಿವಾರದ ಬ್ಲಾಗ್ ಆಗಿರುತ್ತೆ. ಶನಿವಾರ ಅಂತ ಹೇಳಿದ್ರೆ ಮಕ್ಕಳಿಗೆ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇತ್ತು. ಅದ್ರ ನೆಕ್ಸ್ಟ್ ಡೇ ಭಾನುವಾರ, ಅದ್ರ ನೆಕ್ಸ್ಟ್ ಡೇ ಬಂದು ಸೋಮವಾರ, ಮಂಗಳವಾರ, ಬುಧವಾರ. ಎಲ್ಲ ಏನಕ್ಕೆ ಇವಳು ವಾರಗಳು ಗೊತ್ತಿಲ್ಲ ಅಂತ ವಾರಗಳು ಹೇಳ್ತಿದ್ದಾಳ ಅಂತ ಅನ್ಕೋಬೋದು. ಹಂಗಲ್ಲ, ಬುಧವಾರದ ತನಕ ಮಕ್ಕಳಿಗೆ ಫೈವ್ ಡೇಸ್ ರಜೆ ಇದೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಕೇಳಿದ್ರೆ ದೀಪಾವಳಿ ಪ್ರಯುಕ್ತ ಅಂತಲೇ ಹೇಳ್ಬೋದು. ಡೈರಿಲಿ ಮೆನ್ಷನ್ ಮಾಡಿ ಶುಕ್ರವಾರನೇ ಕಳಿಸ್ಬಿಟ್ಟಿದ್ರು ಮಕ್ಕಳಿಗೆ. ಅದು ಶನಿವಾರ ಏನಾದರೂ ಸ್ಕೂ ಪೇರೆಂಟ್ಸ್ ಮೀಟಿಂಗ್ ಇಲ್ಲ ಅಂದಿದ್ರೆ ಮಾಮೂಲಿ ರೆಗ್ಯುಲರಾಗಿ ಸ್ಕೂಲ್ ಇರೋ ಥರನೇ ಇರ್ತಿತ್ತು. ಸೊ ಮಕ್ಕಳಿಗೆ ಪೇರೆಂಟ್ಸ್ ಮೀಟಿಂಗ್ ಇದ್ದಿದ್ದರಿಂದ ಜಸ್ಟ್ ಹೋಗಿ ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ವಾಪಸ್ ಬಂದಿದ್ದಾಯಿತು ಅಷ್ಟೇ. ಜಸ್ಟ್ ಟೆನ್ ಮಿನಿಟ್ಸ್ ಅಷ್ಟೇ ಕೆಲಸ. ಅದರಿಂದ ಸ್ವಲ್ಪ ಲೇಟಾಗೇ ಹೋಗೋಣ ಅಂತ ಹೇಳ್ಬಿಟ್ಟು ಫಸ್ಟು ಎಲ್ಲ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇನ್ನೊಂದೇನು ಸರ್ಪ್ರೈಸ್ ವಿಷಯ ಇದರಲ್ಲಿ ಇದೆ ಅಂತ ಹೇಳಿದ್ರೆ, ನಾವು ಮೂರು ದಿನ ನಾಲ್ ಫೈವ್ ಡೇಸ್ ರಜೆ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಮಂಗಳವಾರ ತನಕ, ಅಟ್ಲೀಸ್ಟ್ ಬುಧವಾರ ಬಲಿಪಾಡ್ಯಮಿ ಇರೋದ್ರಿಂದ ಬುಧವಾರದ ತನಕ ಕೊಡ್ಬೋದು ಒಂದು ಫೋರ್ ಡೇಸ್ ಅಂದ್ಕೊಂಡಿದ್ದೆ. ಅದ್ರ ಜೊತೆಗೆ ಶನಿವಾರನೂ ಆ್ಯಡ್ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ, ಪೇರೆಂಟ್ಸ್ ಮೀಟಿಂಗ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ಸಡನ್ಲಿ ಈ ಥರ ಅಂತ ಶುಕ್ರವಾರ ನಾನು ನೋಡಿದ್ಮೇಲೆ ಬುಧವಾರ ಗುರುವಾರದಿಂದನೇ ಊರಿಂದ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಬನ್ನಿ ಬನ್ನಿ ಬನ್ರವ್ವ ಅಂತ ಹೇಳ್ಬಿಟ್ಟು ಅವಳಿಗೂ ನನ್ನ ವಾರ್ಗಿತ್ತಿಗೂ ಫೋನ್ ಮಾಡಿ ಹೇಳಿದರು. ನನಗೂ ಮಕ್ಕಳು ಕರ್ಕೊಂಬಾ, ನಾನು ವರ್ಷ ವರ್ಷ ಈಗ ದಸರಾ ಹಬ್ಬದಲ್ಲಿ ಒಂದು ವಾರ ಹದಿನೈದು ದಿನ ರಜೆ ಕೊಡ್ತಾರಲ್ವ, ಆ ಟೈಮಲ್ಲೆಲ್ಲ ಕರ್ಕೊಂಡೋಗಿ ಬಿಡ್ತಿದ್ದೆ ಊರಲ್ಲಿ. ಬಟ್ ಇವಾಗ ಕರ್ಕೊಂಡೋಗಿ ಬಿಟ್ಟಿಲ್ಲದೆ ಇರೋದ್ರಿಂದ ಅದು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ರು. ಅದಕ್ಕೆ ಆಯುಧ ಪೂಜೆಗೂ ಅಲ್ಲಿಗೆ ಹೋಗಿದ್ದಾಯಿತು. ಲಾಸ್ಟ್ ಬ್ಲಾಗಲ್ಲಿ ನೋಡಿರ್ತೀರ ನೀವು. ಸೊ ಈಗಲೂ ಕೂಡ ಬನ್ನಿ ಬನ್ನಿ ಅಂತ ತುಂಬ ಹಿಂಸೆ ಮಾಡ್ತಿದ್ರು. ಅದಲ್ಲದೆ ಇನ್ನೊಂದು ಏನಂದರೆ, ಭಾನುವಾರನೇ ಇವಾಗ ಊರಲ್ಲಿ ಯಾವತ್ತಿರುತ್ತೆ ಹಬ್ಬ, ಈಗ ಸೋಮವಾರ ಮಂಗಳವಾರ ಬುಧವಾರ ಬಿದ್ದಿದೆ ಅಲ್ವಾ, ಸೊ ಅದ್ರ ಹಿಂದಿನ ದಿನ ಭಾನುವಾರನೇ ಬೀಳಬೇಕು. ಯಾವ ಶುಕ್ರವಾರ ಶನಿವಾರ ಬಿದ್ರೂ ಲಾಸ್ಟ್ ವೀಕು ಹೋದ ವಾರ ಭಾನುವಾರನೇ ಬೀಳಬೇಕು. ಯಾವಾಗಲೂ ಭಾನುವಾರನೇ ಬೀಳೋದು ಊರಲ್ಲಿ, ಆ ರೀತಿಯಾಗಿ ಮಾಡ್ಕೊತಾರೆ. ಬಟ್ ಬನ್ನಿ ಬನ್ನಿ ಅಂತ ಕರಿತಿದ್ರು. ನಾನು ನನ್ನ ವಾರಿತಿಗೆ ವಾರ್ಗಿತ್ತಿಗೆ ಹೇಳಿದ್ದೆ, ಸರ್ಪ್ರೈಸಾಗಿ ಹೋಗೋಣ, ಹೇಳ್ ನಿನಗೇನಾದರೂ ಫೋನ್ ಮಾಡಿ ಮತ್ತೆ ಏನಾದರೂ ಕರೆದ್ರೆ ಬಾ ಬಾ ಅಂತ ಹೇಳ್ಬಿಟ್ಟು. ಅಯ್ಯೋ ನೋಡ್ತೀನಿ ಕಣಮ್ಮ, ಆದರೆ ಬರ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಸೈಲೆಂಟಾಗಿರು, ನೀನೇನು ಹೇಳೋದಕ್ಕೆ ಹೋಗ್ಬೇಡ, ನನಗೇನಾದರೂ ಫೋನ್ ಮಾಡಿ ಕರೆದ್ರೆ ನಾನು ಅದೇ ಥರ ಡೈಲಾಗ್ ಹೊಡಿತೀನಿ, ಸರ್ಪ್ರೈಸಾಗಿ ಹೋಗೋಣ ಎಲ್ಲರೂ ಅಂತ ಹೇಳ್ಬಿಟ್ಟು ಅವಳಿಗೂ ಹೇಳಿದೆ. ನಾನು ಅದೇ ಥರ ಫಾಲೋ ಮಾಡಿದ್ದೆ, ಫಾಲೋ ಮಾಡ್ತಾಯಿದ್ದೆ. ಅವಳು ಅದೇ ಥರ ಹೊಡೆದಿದ್ದಾಳೆ ಡೈಲಾಗು. ನನಗೆ ಶುಕ್ರವಾರ ಸಡನ್ನಾಗಿ ನೈಟು ಗೊತ್ತಾದ ಮೇಲೆ ಶುಕ್ರವಾರ ನಾವು ಹೇಳಿದ್ದು ಅದೇ ಥರನೇ, ಇಲ್ಲ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಆಮೇಲೆ ಶುಕ್ರವಾರ ನೋಡಿ ಶನಿವಾರ ಪೇರೆಂಟ್ಸ್ ಮೀಟಿಂಗ್ ಇದೆ ಅಂತ ಹೇಳಿದ್ಮೇಲೆ ಆಮೇಲೆ ಅವಳಿಗೆ ಫೋನ್ ಮಾಡಿ ಹೇಳ್ದೆ, ಹೊರ್ಟ್ಬಿಡೋಣ ಕಣಮ್ಮ, ಶನಿವಾರನೇ ಹೋಗಿ ಬಂದ್ಬಿಡೋಣ ಆರಾಮಾಗಿ, ಇನ್ನೇನು ಯಾವಾಗಲೂ ಇಲ್ಲೇ ಇದ್ದಿದ್ದು ಬೇಜಾರಾಗಿತ್ತು, ಹೋಗಿ ಬರೋಣ ಬಿಡೆ ಅಂತ ಹೇಳ್ದೆ ಅವಳಿಗೂ. ಆಮೇಲೆ ಸರಿ ಅಕ್ಕ ಆಯಿತು ಅಂತ ಹೇಳ್ಬಿಟ್ಟು ಅವಳು ಡಿಸೈಡ್ ಮಾಡಿಕೊಂಡ್ಲು. ಬೇಗ ಎಲ್ಲ ಎದ್ದು ವಾರ ಎಲ್ಲ ಮುಗಿಸ್ಕೊಂಡು ಬಂದ್ಬಿಡು, ಇಲ್ಲಿಂದನೇ ಡೈರೆಕ್ಟಾಗಿ ಹೊರಟ್ಬಿಡೋಣ ಅಂತ ಹೇಳಿದೆ. ಇನ್ನು ನಾನು ಎದ್ದು ಕ್ಲೀನಿಂಗ್ ಕೆಲಸಗಳೆಲ್ಲ ಮುಗಿಸಿ, ಸ್ನಾನ ಮಾಡಿ, ಪೂಜೆ ಎಲ್ಲ ಮಾಡಿ, ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ, ಎಲ್ಲ ಏನಂದರೆ ಏನು ಕೆಲಸ ಮಾಡಿಕೊಂಡು ಹೋಗೋದೇ ಗ್ಯಾರಂಟಿ ಇರಲಿಲ್ವಲ್ಲ ಕರೆಕ್ಟಾಗಿ. ಆಮೇಲಲ್ವ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು. ಸೊ ಅದಕ್ಕೋಸ್ಕರ ಅದು ಅದಲ್ಲದೆ ಇದು ಬೇರೆ ಪೇರೆಂಟ್ಸ್ ಮೀಟಿಂಗ್ ಬೇರೆ ಇತ್ತಲ್ವ, ಸೊ ಅದಕ್ಕೊಂದಕ್ಕೋಸ್ಕರ ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಬರೋಣ ಅಂತ ಸ್ಕೂಲ್ ಹತ್ರ ಹೋಗಿ ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು, ಮತ್ತು ನಿಜವಾಗ್ಲೂ ಇನ್ನೊಂದು ಏನಂದರೆ ನನ್ನ ಮಗಂದು ನನ್ನ ಮಗಳದ್ದು ನಿಜವಾಗ್ಲೂ ತುಂಬ ಬೇಜಾರಾಯಿತು. ನನ್ನ ಮಗಳದ್ದೇನೋ ಸ್ವಲ್ಪ ಪರವಾಗಿಲ್ಲ, ನೈಂಟಿ ಪರ್ಸೆಂಟೇಜ್ ತೆಗ್ದಿದ್ದಾಳೆ. ನನ್ನ ಮಗಂದು ನೀವೇ ನೋಡ್ತಾ ಇದ್ದೀರಾ ಅಲ್ವಾ, six two point sixty percent ಏನೋ ತೆಗ್ದಿದ್ದಾನೆ. ತುಂಬ ಅಂದರೆ ತುಂಬ ಬೇಜಾರಾಗ್ತು. ಬರ್ತಾ ಬರ್ತಾ ಮಕ್ಕಳು ಚೆನ್ನಾಗಿ ಓದಬೇಕೇ ಹೊರ್ತು ವೀಕ್ ಆಗಬಾರ್ದು, ಅದೊಂದು ಸ್ವಲ್ಪ ಬೇಜಾರಾಯಿತು. ಸೊ ಏನೂ ಮಾಡೋದಕ್ಕಾಗಲ್ಲ ಬಿಡು ಅಂತ ಹೇಳಿ ನಾನು ಸುಮ್ಮನೆ ಆದೆ. ಆಮೇಲೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ಪೇರೆಂಟ್ಸ್ ಮೀಟಿಂಗೆಲ್ಲ ಮುಗಿಸ್ಕೊಂಬಂದು ಬಟ್ಟೆ ಪ್ಯಾಕ್ ಮಾಡ್ತಿದ್ದೆ. ಅಷ್ಟರೊಳಗೆ ನನ್ನ ವಾರ್ಗಿತ್ತಿ ಕೂಡ ಬಂದಳು. ಬಟ್ಟೆ ಏನು ಪ್ಯಾಕ್ ಮಾಡೋವಂಥ ಅವಶ್ಯಕತೆ ಇರಲಿಲ್ಲ, ಏನಕ್ಕಂದರೆ ಅಲ್ಲೇ ಬಟ್ಟೆಗಳು ಇದ್ದೇ ಇರುತ್ತೆ ನಮಗೆ ಯಾವಾಗ್ಲೂ. ಎಮರ್ಜೆನ್ಸಿಗೆ ನಾನು ಇಟ್ಟಿರ್ತೀನಿ, ಮಕ್ಳದ್ದಾಗಿರ್ಬೋದು ನಂದಾಗಿರ್ಬೋದು ಇದ್ದೇ ಇರುತ್ತೆ. ಬಟ್ ಏನಕ್ಕಂದರೆ ಫೈವ್ ಡೇಸ್ ನಾವು ಅಲ್ಲಿ ಇರ್ತೀವಿ ಅಂತ ಹೇಳಿದ್ರೆ ಬೇಕೇ ಬೇಕಾಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಒಂದೊಂದು ಜೊತೆ ಎಕ್ಸ್ಟ್ರಾನೇ ತೊಗೊಂಡೋಗೋಣ. ಅದಲ್ಲದೆ ಈಗ ಹಬ್ಬ ಬೇರೆ ಇರೋದ್ರಿಂದ ದೀಪಾವಳಿ ಶಾಪಿಂಗ್ ಅಂತ ಹೇಳಿ ಮಕ್ಳಿಗೆಲ್ಲ ಬಟ್ಟೆ ತಂದುಬಿಟ್ಟಿದ್ದೀನಿ. ಸೊ ಅದಕ್ಕೆ ನನ್ಗೆ ಹೋಗೋ ಐಡಿಯಾ ಇರಲಿಲ್ಲ, ನಿಜವಾಗ್ಲೂ ಕರೀತಾರೆ ಹೋಗಬೇಕು ಅನ್ನೋ ಐಡಿಯಾ ಇರಲಿಲ್ಲ. ಸೊ ಅದೊಂದಕ್ಕೋಸ್ಕರ ನಾನು ಎಲ್ಲ ತೊಗೊಂಬಂದೆ, ಇಲ್ಲೇ ಮಾಡೋಣ ಅಂತೇಳಿ. ಇನ್ನಷ್ಟೆಲ್ಲ ಹೇಳ್ತಿದ್ದಾರೆ ಅಂತ ಹೇಳಿದ್ಮೇಲೆ ಇನ್ನು ಅವ್ರಿಗೂ ಬೇಜಾರು ಮಾಡೋದು ಬೇಡ ಬಿಡು ಅಂತ ಹೇಳ್ಬಿಟ್ಟು ನಾವು ಹೊರಟ್ವಿ. ಆಮೇಲೆ ಬಂದಳು ನನ್ನ ವಾರ್ಗಿತ್ತಿ, ನನ್ನ ಮಗಳು ನನ್ನ ಮಗ ಇಬ್ಬರೂ ಬಾಗಿಲು ತೆಗೆದ್ಬಿಟ್ಟು ಔಸ್ಕೊತೀನಿ ನಾನು, ಹೇಳ್ಬೇಡ ಮಮ್ಮಿಗೆ ಅಂತ ಹೇಳ್ಬಿಟ್ಟು ಹೋಗಿ ಔಸ್ಕೋತಾಯಿದ್ರು. ನನ್ನ ಮಕ್ಕಳು ಅವಳನ್ನೂ ಅಷ್ಟೇ ಮಮ್ಮಿ ಅಂತಲೇ ಕರೆಯೋದು. ಇವ್ರು ಚಿಕ್ಕಪ್ಪದಿರು ಮೂರು ಜನ ಚಿಕ್ಕಪ್ಪದಿರಿರೋದು, ಚಿಕ್ಕಪ್ಪ ಅಂತ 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 ಯಾರನ್ನೂ ಕರೆಯಲ್ಲ ಅವರು, ಅಪ್ಪ ಅಪ್ಪ ಅಂತಲೇ ಎಲ್ಲರನ್ನೂ ಕರೆಯೋದು. ಇವಳನ್ನು ಕೂಡ ಮಮ್ಮಿ ಅಂತಲೇ ಕರೆಯೋದು, ನನ್ನ ಕೂಡ ಅಮ್ಮ ಅಂತಾರೆ, ಒಂದು ಸಲ ಮಮ್ಮಿ ಅಂತಾರೆ, ಅವ್ರಿಗೆ ಹೆಂಗೆ ಬೇಕು ಹಂಗೆ ಕರೀತಾರೆ ಅಂತಲೇ ಹೇಳ್ಬೋದು. ಇನ್ನೇನು ಅವಳು ಅಷ್ಟೊತ್ತಿಗೆ ಬಂದಳು, ಪಾಪ ಅವಳೇನೋ ಬೇಗನೆ ಬಂದಳು, ನನಗೆ ಆಗಲಿಲ್ಲ. ಎಲ್ಲ ಮುಗಿಸಿ ಎಲ್ಲ ಕೆಲಸ ಮಾಡಿ ನಾನು ಅವಳಿಗೆ ಬೈತಿದ್ದೆ, ಅಕ್ಕ ಅಷ್ಟೊತ್ತಿಗೆ ಬರ್ತೀನಿ ಇಷ್ಟೊತ್ತಿಗೆ ಬರ್ತೀನಿ ಅಂತಿದ್ದು. ನಾನು ಅವಳಿಗೆ ಬೈದಿದ್ದೆ, ಬಾರಮ್ಮ ಬೇಗ ನೀನು ನೀನು ವಾರ ಮಾಡ್ಕೊಂಡೆ ಕೂತ್ಕೊಬಿಡ್ಬೇಡ ಅಂತ ಅವಳಿಗೆ ಹೇಳಿದ್ದೆ. ಹ್ಞೂ ಅಕ್ಕ ಅಂತ ಅಂದ್ಲು. ಅದ್ರ ತಕ್ಕನಂತೆ ಅವಳು ಬಂದಳು, ನನ್ನ ಕೆಲಸಗಳೇ ಆಗಲಿಲ್ಲ, ಏನು ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಎಲ್ಲ ನಿಧಾನಕ್ಕೆ ಮಾಡ್ಕೋತಾ ಇದ್ದೆ ಬಿಡು ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಹೇಳಬೇಕು, ನೆಕ್ಸ್ಟು ವ್ಲಾಗಲ್ಲಿ ನಾನು ಲಾಸ್ಟ್ ವ್ಲಾಗಲ್ಲಿ ಹಿಂದಿನ ವ್ಲಾಗಲ್ಲಿ ನಾನು ಹೇಳಿದೆ ನಿಮಗೆ, ಲ್ಯಾಪ್ಟಾಪ್ ಏನಕ್ಕೆ ತೊಗೋತಾ ಇದ್ದೀನಿ, ನನಗೆ ಏನಕ್ಕೆ ಏನಕ್ಕೆ ಅವಶ್ಯಕತೆ ಇದೆ, ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ಅದನ್ನು ಈ ವ್ಲಾಗಲ್ಲೇ ನಾನು ಹೇಳ್ಬಿಡ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ ನನಗೆ ತುಂಬ ಇವಾಗ ಅದರಿಂದ ಕೆಲಸಗಳಿದೆ ಅಂತಲೇ ಹೇಳ್ಬೋದು. ಚಿಕ್ಕದಾಗಿ ನನಗೆ ಸ್ವಲ್ಪ ಡಾಟಾ ಎಂಟ್ರಿ ಮಾಡೋ ಕೆಲಸ ಆಪರ್ಚುನಿಟಿ ಸಿಗ್ತಿದೆ. ಸೊ ಅದೊಂದಕ್ಕೋಸ್ಕರ ನನಗೆ ಲ್ಯಾಪ್ಟಾಪ್ ಬೇಕಿತ್ತು. ಅದಕ್ಕೇ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ತೊಗೋಬೇಕು ಅಂತ ಹೇಳ್ಬಿಟ್ಟು. ಅದನ್ನು ತೊಗೊಂಡ್ರೆ ನನಗೆ ಏನು ಅದು ಅದರಿಂದ ಏನು ಲಾಸ್ ಆಗುವಂಥದ್ದೇನಿಲ್ಲ. ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಲ್ವ, ಸೊ ಎಲ್ಲಾದರೂ ಹೊರಗಡೆ ಹೋದರೆ ಮೊಬೈಲಲ್ಲಿ ಎಡಿಟಿಂಗ್ ಮಾಡ್ಕೋಬೋದು. ಮನೇಲಿ ಏನಾದರೂ ಇದ್ದೆ ಅಂತ ಹೇಳಿದ್ರೆ ನಾನು ಲ್ಯಾಪ್ಟಾಪಲ್ಲೇ ಎಡಿಟಿಂಗ್ ಎಲ್ಲ ಮಾಡ್ಕೋಬೋದು, ಮಕ್ಳಿಗೂ ಕೂಡ ಹೇಳ್ಕೊಡ್ಬೋದು, ನನಗೂ ಗೊತ್ತಿಲ್ಲದೆ ಇರೋದನ್ನು ನಾನು ಇನ್ನೂ ಕಲಿಬೋದು. ಅದ್ರ ಜೊತೆಗೆ ನನಗೆ ಬಿಸ್ನೆಸ್ಗೂ ಕೂಡ ಎಲ್ಪ್ ಆಗುತ್ತೆ, ಸ್ಯಾರಿ ಬಿಸ್ನೆಸ್ಸು, ಕ್ಲಾತಿಂಗ್ ಬಿಸ್ನೆಸ್ಗೂ ಎಲ್ಪ್ ಆಗುತ್ತೆ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ನನಗೆ ಎಲ್ಪ್ ಆಗೇ ಆಗುತ್ತೆ. ಅದರಿಂದ ಏನು ಲಾಸ್ ಆಗುವಂಥದ್ದಿಲ್ಲ. ಸೊ ಅದಕ್ಕೆ ನಾನು ಹೊರಗಡೆ ಹೋಗಿ ಕೆಲಸ ಮಾಡಿ ಈ ಬಟ್ಟೆ ಬಿಸ್ನೆಸ್ಸು, ಕ್ಲಾತಿಂಗ್ ಬಿಸ್ನೆಸ್ ನಾನು ಸ್ಟಾರ್ಟ್ ಮಾಡಿತ್ತವಿಂದ ಹೊಸ್ದ್ರಲ್ಲಿ ಸ್ವಲ್ಪ ಪರವಾಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ, ಯಾವುದೂ ಸೇಲ್ ಆಗ್ತಾಯಿಲ್ಲ, ಅದೇ ಕೊರಗಲ್ಲಿ ಇದ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು ಬೇಕಿದ್ದರೆ, ಅಷ್ಟು ಬೇಜಾರಾಗೋಗಿದೆ. ಸೊ ಅದೊಂದು ಕಾರಣಕ್ಕೋಸ್ಕರ ನಾನು ಲ್ಯಾಪ್ಟಾಪ್ ತೊಗೋಬೇಕು, ಏನಾದರೂ ಒಂದು ಮಾಡಲೇಬೇಕು ಮನೇಲಿ. ಹೊರಗಡೆ ಹೋಗಿ ನಾನು ಕೆಲಸ ಮಾಡಿಕೊಂಡು ನನ್ನ ಮಕ್ಕಳು ಬರೋಷ್ಟೊತ್ತಿಗೆ ನಾನು ಕ್ಯಾಚ್ ಮಾಡಿ ನಾನು ಮಾಡೋದಕ್ಕಾಗಲ್ಲ. ಸೊ ನಾನೆಲ್ಲ ಮನೆ ನೋಡಬೇಕು, ಮಕ್ಳನ್ನ ನೋಡಬೇಕು, ನಾನು ಊರಲ್ಲೂ ಕೂಡ ನೋಡಬೇಕು, ಹಬ್ಬ ಹುಣ್ಣಿಮೆಗಳಾಗಿರ್ಬೋದು, ಮನೆಗೆ ಹಿರಿ ಸೊಸೆ ಆಗಿದ್ದೀನಿ. ಸೊ ಅಲ್ಲಿದು ಕೂಡ ಎಲ್ಲ ನಾನು ನೋಡಲೇಬೇಕು. ನಾನು ಹೋಗಿ ಹೊರಗಡೆ ಕೆಲಸ ಸೇರಿಕೊಂಡು ಹೊರಗಡೆ ನನಗೆ ರಜೆ ಕೊಡದೆ ಹೋಗಿ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗಿ, ನೋಡು ಮನೇಲಿ ಹಿರಿ ಸೊಸೆ ಆಗಿ ಬಂದಿಲ್ಲ, ಹಳ್ಳಿ ಜನಗಳೇ ಅಷ್ಟಲ್ವಾ, ತುಂಬ ಮುಗ್ಧತೆ ಅಂತಲೇ ಹೇಳ್ಬೋದು, ಸ್ವಲ್ಪ ಬೇರೆ ಥರನೇ ತಿಳ್ಕೊತಾರೆ ಅಂತ ಹೇಳ್ಬೋದು, ಹೆಂಗೆ ಬೇಕು ಹಂಗೆ ಅವರು ಇದು ಮಾಡ್ತಾರೆ ಊರಲ್ಲಿ. ಸೊ ಅದರಿಂದ ಅವೆಲ್ಲ ತಲೆನೋವುಗಳೇ ಬೇಡ. ನಂದು ಏನಿದೆಯೋ ಕರ್ತವ್ಯ, ನನ್ನ ಧರ್ಮ, ಅದನ್ನು ನಾನು ಮಾಡಬೇಕು. ನನ್ನ ಗಂಡಂಗೆ ನಾನು ಹೇಳಿರೋದು ಇದೇ ಮಾತು, ನಾನು ಹೇಳ್ತ ನಾನು ಅಂದ್ಕೊಂಡಿರೋದು ನಡೀತಿರೋದು ಕೂಡ ಇದೇ ಮಾ ಇದೇ ಮನಸ್ಸಲ್ಲಿ ಇಟ್ಕೊಂಡು ನಾನು ನಡೀತಿರೋದು. ಹೋಗಿ ಕೆಲ್ಸಕ್ಕೆ ಹೋಗ್ದೇನೆ ನಾನು ಹಿಂಗೆ ಹಂಗೆ ಅಂತ ಹೇಳೋದು, ನೋಡು ಬರಲೇ ಇಲ್ಲ ಇವಳು ಅಂತ ಅವ್ರು ಅಂದ್ಕೊಳ್ಳೋದು, ಇದೆಲ್ಲ ತಪ್ಪೇ ಬೇಡ. ನಂದು ಅಂತ ಮನೇಲಿ ಏನಾದರೂ ಒಂದು ನಾನು ಮಾಡಲೇಬೇಕು ಅನ್ನೋದೊಂದು ಕಾರಣಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಸೊ ಹೆಂಗೋ ಡಾಟಾ ಎಂಟ್ರಿ ಮಾಡಿಕೊಂಡು ನನಗೆ ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದು ಹತ್ತು ಸಾವಿರ ರೂಪಾಯಿ ನನಗೆ ಅದರಿಂದ ಬಂದರೆ ಸಂಬಳ ಸಾಕು ಅನ್ನೋ ಥರ ಆಗಿಬಿಟ್ಟಿದೆ ನಿಜವಾಗ್ಲೂ. ಅದಷ್ಟು ಸ್ಯಾಲ್ರಿ ಒಂದು ಹತ್ತು ಸಾವಿರ ರೂಪಾಯಿ ಸಿಗೋಷ್ಟು ನನಗೆ ಡಾಟಾ ಎಂಟ್ರಿ ಮಾಡಿಬಿಟ್ರೆ ನಾನು ಇನ್ನು ನನ್ನ ಬಿಸ್ನೆಸ್ಸಲ್ಲಿ, ಕ್ಲಾತಿಂಗ್ ಬಿಸ್ನೆಸ್ಸಲ್ಲೇ ಸ್ವಲ್ಪ ನಾನು ಮಾಡ್ಕೋತೀನಿ. ಎಲ್ಲ ಒಂದು ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ತನಕ ಮನೇಲೇ ಕೂತ್ಕೊಂಡು ದುಡಿಯೋ ಥರ ಆಗಿಬಿಟ್ರೆ ನನ್ನ ಗಂಡಂಗೆ ಎಷ್ಟೋ ಎಲ್ಪ್ ಆಗುತ್ತೆ ನಿಜವಾಗ್ಲೂ. ನಮಗಿರೋ ಕಷ್ಟಕ್ಕೆ ಎಷ್ಟೋ ಸ್ವಲ್ಪ ಇದಾಗುತ್ತೆ. ಒಬ್ಬರೇ ದುಡಿಬೇಕು, ಮನೆ ಮೇಂಟೈನ್ ಮಾಡಬೇಕು, ಊರದ್ದು ನೋಡಬೇಕು, ಇಲ್ಲಿ ನೋಡಬೇಕು, ಅಲ್ಲಿ ನೋಡಬೇಕು, ಮಕ್ಕಳು ಓದಿಸ್ಬೇಕು. ನಿಜವಾಗ್ಲೂ ಪ್ರೆಷರು ಈಗಿನ ಕಾಲದಲ್ಲಿ ಸುಮಾರು ಜನ ನನ್ನ ಬ್ಲಾಗ್ಗಳು ನೋಡ್ತಿರೋರು ಏನಂತ ತಿಳ್ಕೊತಿರೋ ಗೊತ್ತಿಲ್ಲ. ಪ್ರತಿಯೊಬ್ರಿಗೂ ಗೊತ್ತಿರುತ್ತೆ, ಒಬ್ರಿಗೆ ಇನ್ನೂ ಕೂಡ ಹುಡುಗಾಟಿಕೆನೇ ಇರುತ್ತೆ. ಒಬ್ಬರು ಎಷ್ಟೇ ಹೇಳಿದ್ರು ಅವ್ರ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಒಬ್ಬೊಬ್ರಿಗೆ ಜಸ್ಟ್ ಒಂದು ಕ್ಲೂ ಕೊಟ್ಟರೆ ಸಾಕು, ಎಲ್ಲ ಅರ್ಥ ಆಗೋಗ್ಬಿಡುತ್ತೆ. ಆ ರೀತಿ ಎಲ್ಲ ಥರ ಜನಗಳು ಕೂಡ ಇರ್ತಾರೆ. ಈಗ ಹೇಳಲ್ವ, ಐದು ಬೆರಳು ಕೂಡ ಒಂದೇ ಸಮ ಇರೋದಿಲ್ಲ ಅಂತ ಹೇಳ್ಬಿಟ್ಟು, ಆ ರೀತಿಯಾಗಿ ಯಾರು ಯಾವ ರೀತಿ ತಿಳ್ಕೊತಾರೋ ಗೊತ್ತಿಲ್ಲ.
ಬಟ್ ನಾನು ಮಾತ್ರ ನಿಜವಾಗ್ಲೂ ತುಂಬ ಅಂದರೆ ತುಂಬ ಕಷ್ಟದಲ್ಲಿ, ಹೆವಿ ಅಂದರೆ ಹೆವಿ ಕಷ್ಟದಲ್ಲಿಲ್ಲ, ಒಂದು ಮೀಡಿಯಮ್ ಆಗಿ ಇದ್ದೀವಿ ಅಂತಲೇ ಹೇಳ್ಬೋದು. ಇಟ್ಟು ಬಟ್ಟೆಗೆ ದೇವರು ಕರೆಕ್ಟಾಗಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಂಥ ಕಷ್ಟ ಏನೂ ಇಲ್ಲ. ನಾವೇನೋ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ, ಆ ಟಾರ್ಗೆಟ್ನ ನಾವು ರೀಚ್ ಮಾಡಬೇಕು ಅಂದರೆ ನಾವು ಕಷ್ಟಪಡಲೇಬೇಕಾಗುತ್ತೆ. ಅದೊಂದಕ್ಕೋಸ್ಕರ ತುಂಬ ಅಂದರೆ ತುಂಬ ಪ್ರಯತ್ನಗಳನ್ನ ಮಾಡ್ತಾಯಿದ್ದೀನಿ. ದೇವರು ಯಾವಾಗ ಕಣ್ಬಿಡ್ತಾರೋ ಗೊತ್ತಿಲ್ಲ. ಕ್ಲಾತಿಂಗ್ ಬಿಸ್ನೆಸ್ನ ಶುರು ಮಾಡಿದೆ, ಅದೇ ಸುಮಾರು ವ್ಲಾಗ್ಗಳಲ್ಲಿ ಹೇಳಿದ್ದೀನಿ, ಆ ಸ್ಯಾರಿ ಬಿಸ್ನೆಸ್ ವ್ಲಾಗಲ್ಲೇ ಹೇಳಿದ್ದೀನಿ ನಾನು. ಇಂಪ್ರೂವ್ ಆಗಿರೋರು ಚೆನ್ನಾಗೆಲ್ಲ ಫಾಲೋವರ್ಸ್ ಇರೋರೆಲ್ಲ ಚೆನ್ನಾಗಿ ಅವ್ರಿಗೆ ವರ್ಕೌಟ್ ಆಗ್ತಿದೆ. ನಮಗೆಲ್ಲ ನಿಜವಾಗ್ಲೂ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋರಿಗೆ ತುಂಬಾ ಕಷ್ಟ ಆಗ್ತಿದೆ. ತುಂಬ ಎಷ್ಟೋ ಜನ ಲಾಸ್ ಮಾಡ್ಕೊಂಡಿರೋರು ಕೂಡ ಇದ್ದಾರೆ. ನಾನು ಹೆಂಗೋ ಸ್ವಲ್ಪ ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಖಾಲಿ ಮಾಡ್ತಾಯಿದ್ದೀನಿ. ಇನ್ನೊಂದು ಐವತ್ತು ಸಾವಿರ ರೂಪಾಯಿ ಬಂಡವಾಳ ಅದ್ರ ಮೇಲಿದೆ ಅಂತಲೇ ಹೇಳ್ಬೋದು. ಅದೊಂದು ಐವತ್ತು ಸಾವಿರ ಬಂಡವಾಳ ನಾನು ತೆಗೆದುಬಿಟ್ರೆ ನನಗೆ ಸಾಕಪ್ಪ ಅನ್ನೋ ಥರನೇ ಆಗಿಬಿಟ್ಟಿದೆ. ಎಷ್ಟು ಅಡ್ಜಸ್ಟ್ ಮಾಡಿ ಒಂದೊಂದು ರೂಪಾಯಿನೂ ಸೇವಿಂಗ್ಸ್ ಮಾಡಿ ನಾನು ಇಟ್ಕೊಂಡು, ಪಾಪ ನಮ್ಮ ಯಜಮಾನ್ರು ಕೊಟ್ಟಿದ್ದಾಗಿರ್ಬೋದು, ಅದು ಇದು ಎಲ್ಲ ಅಡ್ಜಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಏನೋ ಒಂದು ಮಾಡೋಣ ಬಿಸ್ನೆಸ್, ಅವ್ರಿಗೂ ಸಪೋರ್ಟ್ ಆಗುತ್ತೆ. ಯಾರು ಕೂಡ ಹಾಳು ಮಾಡೋದಕ್ಕೆ ಯಾರೂ ಮಾಡೋದಿಲ್ಲ. ಬಟ್ ಇದೊಂದು ನನಗೆ ತುಂಬ ಅಂದರೆ ತುಂಬ ಸೈಡ್ ಎಫೆಕ್ಟ್ ಬಿತ್ತು ಅಂತಲೇ ಹೇಳ್ಬೋದು. ಏನು ಒಂದು ಲಕ್ಷ ರೂಪಾಯಿ ನಾನು ಇನ್ವೆಸ್ಟ್ ಮಾಡಿದ್ದೀನಿ ಅಂದರೆ ಏನು ಸುಮ್ಮನೆ ತಮಾಷೆ ಅಲ್ಲ. ಅದೇ ಒಂದು ಲಕ್ಷ ಇತ್ತು ಅಂದರೆ ಎಷ್ಟು ಕಷ್ಟ ಪರಿಹಾರ ಆಗುತ್ತೆ ನೀವೇ ಯೋಚನೆ ಮಾಡಿ. ಆ ರೀತಿಯಾಗಿ ಪ್ರಾಬ್ಲಮ್ಸ್ಗಳು ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಅದೊಂದಕ್ಕೋಸ್ಕರ ನಾನು ಲ್ಯಾಪ್ಟಾಪ್ ಬೇಕೇ ಬೇಕು, ಡಾಟಾ ಎಂಟ್ರಿ ಮಾಡ್ಬೋದು, ಹೆಂಗೋ ಮನೇಲೇ ಕೂತ್ಕೊಂಡು ವರ್ಕ್ ಫ್ರಮ್ ಹೋಮ್ ಥರನೇ ಹೆಂಗೋ ಆಗುತ್ತೆ. ಈ ಕಡೆ ಮಕ್ಕಳನ್ನೂ ನೋಡ್ಕೋಬೋದು, ಮನೆಯೂ ಮೇಂಟೈನ್ ಮಾಡ್ಬೋದು. ನನಗೆ ಎಷ್ಟೊತ್ತಾಗುತ್ತೆ ಒಂದು ಇಷ್ಟೊತ್ತು ತನಕ ಅಂತ ನಾನು ಕೂತ್ಕೊಂಡು ನನ್ನ ಕೆಲಸ ಡಾಟಾ ಎಂಟ್ರಿನ ಕೆಲಸನೂ ಮುಗಿಸ್ಕೋಬೋದು, ನನ್ನ ಎಡಿಟಿಂಗ್ ಕೆಲಸ ಮುಗಿಸ್ಕೋಬೋದು. ಯೂಟ್ಯೂಬ್ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಬಿಡಬಾರ್ದು ಅಂತಲೇ ಮಾಡ್ತಾಯಿದ್ದೀನಿ. ಅದು ಯಾವಾಗ ದೇವರು ಪ್ರತಿಫಲ ಕೊಡ್ತಾರೆ ಕಷ್ಟಕ್ಕೆ ನಾನು ಕಾಯ್ತೀನಿ, ಅವ್ರು ಕೊಡೋ ತನಕ ನಾನು ಕಾಯ್ತೀನಿ. ಯಾವುದೇ ಕಾರಣಕ್ಕೂ ಯೂಟ್ಯೂಬ್ನ ಬಿಡಬಾರ್ದು ಅಂತಲೇ ನಾನು ಮಾಡ್ತಾಯಿರೋದು. ಈ ರೀತಿಯಾಗಿ ಇದೊಂದು ಕಾರಣಕ್ಕೋಸ್ಕರ ನಾನು ಲ್ಯಾಪ್ಟಾಪ್ ಬೇಕು ಅಂತ ಕೇಳಿದೆ ನಮ್ಮ ಯಜಮಾನ್ರನ್ನ. ನಿಜವಾಗ್ಲೂ ಅವ್ರಿಗೆ ಏನೇ ಒಂದು ನಾನು ಪರ್ಚೇಸ್ ಮಾಡ್ತೀನಿ, ನನಗಿಂಥದ್ದು ಬೇಕು ಇಂಥದ್ದು ಬೇಡ ಅಂತ ಹೇಳಿದ್ರೆ ಆಯಿತು ತಗೊಳಮ್ಮ, ಆಯಿತು ಮಾಡಮ್ಮ ಅಂತಲೇ ಹೇಳ್ತಾರೆ ಹೊರ್ತು ಇವತ್ತಿಗೂ ಕೂಡ ಸ್ಯಾರಿ ಬಿಸ್ನೆಸ್ ಈ ಥರ ಸ್ವಲ್ಪ ಡೌನ್ ಆಗಿರೋದಕ್ಕೆ ಅಪ್ ಆ್ಯಂಡ್ ಡೌನ್ಸ್ ಅನ್ನೋದು ಇದ್ದೇ ಇರುತ್ತೆ. ಏನಕ್ಕೆ ತಲೆ ಕೆಡಿಸ್ಕೊತೀಯಾ, ಏನು ಮಾಡೋಕ್ಕಾಗಲ್ಲ, ಸ್ಟಾರ್ಟಿಂಗಲ್ಲಿ ಚೆನ್ನಾಗಿದ್ದೆ, ಇವಾಗ ಸ್ವಲ್ಪ ಡೌನ್ ಆಗಿದೆ, ಏನು ಮಾಡೋಕ್ಕಾಗಲ್ಲ, ಅಪ್ ಆ್ಯಂಡ್ ಡೌನ್ಸ್ ಅನ್ನೋದು ಇದ್ದೇ ಇರುತ್ತೆ, ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋತೀಯ, ಆಗುತ್ತೆ, ದೇವ್ರ ಮೇಲೆ ನಂಬಿಕೆ ಇಡಮ್ಮ, ನಂಬಿಕೆ ಇಡು, ತಲೆ ಕೆಡಿಸ್ಕೋಬೇಡ ಅಂತಲೇ ನನಗೆ ಸಮಾಧಾನ ಮಾಡೋಕ್ಕೆ ಬರ್ತಾರೆ. ಬಟ್ ನನಗಂತೂ ನಿಜವಾಗ್ಲೂ ನಂಬಿಕೆನೇ ಕಳ್ಕೊಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಅಷ್ಟು ನೋವಾಗ್ಬಿಟ್ಟಿದೆ ನನಗೆ ಅದಕ್ಕೆ ಇನ್ವೆಸ್ಟ್ ಮಾಡಿಬಿಟ್ಟು. ಯಾಕಪ್ಪ ಈ ಥರ ಮಾಡ್ಕೊಳಕ್ಕೆ ಹೋದೆ ನಾನು ಆಕಿ ಕೆಲಸನ ಅನ್ನೋಷ್ಟು ನೋವಾಗ್ಬಿಟ್ಟಿದೆ. ಸೊ ಪರವಾಗಿಲ್ಲ, ಆದ್ರೂ ಹೆಂಗೋ ಸ್ವಲ್ಪ ಧೈರ್ಯ ಮಾಡಿ ಮುಂದೆ ಹೆಜ್ಜೆ ಇಡ್ತಾನೆ. ಅದೇ ಹೇಳ್ತಾರಲ್ಲ, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ, ಅತ್ತ ಆ ಥರ ಎಷ್ಟೋ ಮಾಡಬೇಕು ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಅದಕ್ಕೊಂದಕ್ಕೋಸ್ಕರ ಲ್ಯಾಪ್ಟಾಪ್ ನೋಡೋಕ್ಕೆ ಎರಡು ಸಲ ಹೋದ್ವಿ, ಎರಡು ಸಲನೂ ಆಗದೆ ವಾಪಸ್ ಬಂದ್ವಿ. ನಮಗೆ ಕರೆಕ್ಟಾಗಿ ಯಾವುದೂ ಅಡ್ಜಸ್ಟ್ ಆಗಲಿಲ್ಲ.
ನೋಡೋಣ, ಇನ್ನು ಇಷ್ಟು ದಿನಗಳಲ್ಲೇ ಯಾವಾಗಾದರೂ ಪರ್ಚೇಸ್ ಮಾಡಿದಾಗ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೇ ಮಾಡ್ಕೋತೀನಿ. ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ದೆ ನೀವೆಲ್ಲ ನಮ್ಮ ಫ್ಯಾಮಿಲಿ ಇದ್ದಂಗೆ ಇನ್ನು ಯಾರ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕಾಗುತ್ತೆ ಅಲ್ವಾ? ಸೊ ನೆಕ್ಸ್ಟ್ ದಿನಗಳಲ್ಲಿ ಅದು ಕೂಡ ಪರ್ಚೇಸ್ ಮಾಡ್ತೀನಿ. ಆಮೇಲೆ ಊರಿಗೋಗಿ ಅದು ನೆಕ್ಸ್ಟು ಇನ್ನೊಂದು ನಾನು ನನ್ನ ತಮ್ಮಂದು ಬೆಳ್ಳಿ ಚೈನ್ ಎಷ್ಟಾಯಿತು, ನಂದು ಮಾಂಗಲ್ಯ ಚೈನ್ ಹೇಳಿದ್ನಲ್ಲ, ಕರಿಮಣಿ ಬೆಳ್ಳಿ ಚೈನ್, ಅದೆಲ್ಲ ಎಷ್ಟಾಯಿತು ಅಂತ ನೆಕ್ಸ್ಟು ಬ್ಲಾಗಲ್ಲಿ ಹೇಳ್ತೀನಿ. ಅದರಲ್ಲೇ ಇದರಲ್ಲೇ ನಾನು ಅದನ್ನು ಕವರ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಆಗಿಲ್ಲ ಅಂದರೆ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ ಹೇಳ್ತೀನಿ. ಸದ್ಯಕ್ಕೆ ಲ್ಯಾಪ್ಟಾಪ್ದು ನಾನು ಇದರಲ್ಲಿ ಹೇಳಿ ಮುಗಿಸಿದ್ದೀನಿ. ಆಮೇಲೆ ನೆಕ್ಸ್ಟು ನಾವು ಊರಿಗೆ ಹೋದ್ವಿ. ಊರಿಗೆ ಹೋಗಿದ ತಕ್ಷಣ ನಮ್ಮ ಅತ್ತೆ ಫುಲ್ಲು ಖುಷಿಯಾಗಿ ಹೋದರು. ಅಯ್ಯೋ ನಿಜವಾಗ್ಲೂ ನೀವು ಬರ್ತೀರ, ಕಳ್ಳೀರು ನೀವಿಬ್ಬರು, ಒಬ್ರಿಗಿಂತ ಒಬ್ಬರು ಸುಳ್ಳು ಹೇಳೋದು ಚೆನ್ನಾಗಿ ಕಲ್ತಿದ್ದೀರಾ ಅಂತ ನಮ್ಮ ಅತ್ತೆ ರೇಗಿಸ್ತಾಯಿದ್ರು. ಆಮೇಲೆ ಮಾಮೂಲಿ ನೀವು ಗೊತ್ತಲ್ಲ, ಮಕ್ಳಿಗೆ ಹೋಮ್ವರ್ಕೆಲ್ಲ ಕೊಟ್ಟೇ ಕೊಟ್ಟಿರ್ತಾರೆ ಒಂದು ಐದು ದಿವ್ಸಕ್ಕೆ ಗಂಟನೂ. ಅದನ್ನೆಲ್ಲ ತೊಗೊಂಡೋಗಿದ್ವಿ. ಪಾಪ ಅವರು ಮಕ್ಕಳು ಆಟೋದೊಳಗಡೆ ಕೂತ್ಕೊಂಡು ಬರೀ, ಅವ್ರಿಗೊಂಥರ ಖುಷಿ, ಒಳಗಡೆ ಕೂತ್ಕೊಂಡು ಆರಾಮಾಗಿ ಬರೆಯೋದು ಅನ್ನೋದು ಬಿಟ್ಟು ಅಲ್ಲಿ ಕೂತ್ಕೊಂಡು ಅವ್ರು ಪಾಪ ಮಕ್ಕಳು ಬರೀತಾಯಿದ್ರು. ನಾವು ಅದು ಇದು ಏನೇನಾದರೂ ಸ್ವಲ್ಪ ಕೆದಿಕೊಂಡು ಕೆಲಸಗಳು ಮಾಡ್ತಿದ್ವಿ. ಇನ್ನೂ ಸ್ವಲ್ಪ ಮೊಸಪ್ಪು ಸಾಂಬಾರು ಇತ್ತು, ಬೆಳಗ್ಗೆ ಏನೋ ಮಾಡಿದ್ರಂತೆ ನಮ್ಮತ್ತೆ, ಅದಕ್ಕೆ ಮುದ್ದೆ ಮಾಡಿಬಿಡ್ತೀನಿ ಕಣವ ಅಂತ ಅಂದರು. ಸರಿ ಮಾಡಮ್ಮ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಮುದ್ದೆ ಮಾಡಿಕೊಂಡ್ರು. ನಾನು ಅದಕ್ಕೆ ಅನ್ನ ಮಾಡಿ, ಸಾಂಬಾರು ಇತ್ತಲ್ವ, ಸೊ ಸ್ವಲ್ಪ ಮಕ್ಳಿಗೆ ನನ್ನ ಮೈದ ಮೊಸಪ್ಪು ಸಾರು ತಿನ್ನಲ್ಲ, ನನ್ನ ಮಕ್ಳು ಸ್ವಲ್ಪ ಮೊಸಪ್ಪು ಸಾರು ಅಂದರೆ ಹಂಗೆ ಹಿಂಗೆ ಮಾಡ್ತಾರೆ. ಸೊ ನನ್ನ ಮೈದಂಗೂ ನನ್ನ ಮಕ್ಳಿಗೂ ಸ್ವಲ್ಪ ಎಗ್ ರೈಸ್ ಮಾಡಿಕೊಟ್ಟೆ. ಆಮೇಲೆ ನಮಗೆ ಮೊಸಪ್ಪು ಸಾಂಬಾರು ಮುದ್ದೆಗೆ ನಂಚ್ಕೊಳ್ಳೋದಕ್ಕೆ ಮೊಟ್ಟೆ ಎಲ್ಲ ಬೇಯಿಸಿ ಸಪ್ರೇಟಾಗಿ ಎತ್ತಿಟ್ಕೊಂಡು ಮಾಮೂಲಿ ಕಲಸಿ ಎಲ್ಲ ಇದು ಮಾಡ್ತೀವಲ್ವ ಮೊಟ್ಟೆ ಬಜ್ಜಿ, ಆ ರೀತಿಯಾಗಿ ಸ್ವಲ್ಪ ನಮ್ಗೆ ನಂಚ್ಕೊಳ್ಳೋದಕ್ಕೆ ಮೊಟ್ಟೆ ಬಜ್ಜಿ ಮಾಡಿಕೊಂಡೆ. ತಿಂದ್ಬಿಟ್ಟು ಮಲ್ಕೊಂಡಿದ್ದಾಯಿತು. ಇನ್ನು ಅಲ್ಲಿಂದು ನಾನು ಇನ್ನು ಫೋ ನಾಲ್ಕು ದಿವಸದ್ದು ವ್ಲಾಗ್ನ ನಾನು ಪಾರ್ಟ್ ಒನ್ ಪಾರ್ಟ್ ಟು ಎರಡು ರೀತಿಯಲ್ಲಿ ಎರಡು ನಾಲ್ಕು ದಿವಸದ್ದು ಎರಡು ವ್ಲಾಗ್ ಮಾಡಿದ್ದೀನಿ ಅಷ್ಟೇನೆ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡ್ತಾ ಹೋಗಿದ್ದೀನಿ. ಅದು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಅದು ಕೂಡ ಬರುತ್ತೆ. ಹಬ್ಬದ್ದು ಅದು ಇದು ಎಲ್ಲ ವ್ಲಾಗ್ಗಳು ಮೂರು ದಿನದ್ದು ನಾಲ್ಕು ದಿನದ್ದು ಮೂರು ವ್ಲಾಗೋ ಎರಡು ವ್ಲಾಗೋ ಏನೋ ಇದೆ, ಅದು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಬರುತ್ತೆ, ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ನನ್ನ ವೀಡಿಯೋಸ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ, ಮೋಟಿವೇಶನ್ ಸಿಗ್ತಿದೆ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ, ಸಪೋರ್ಟ್ ಮಾಡಿ. ಇದೇ ಥರ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಒಳ್ಳೊಳ್ಳೆ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.